ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಅನುಷಾ, ನೀವು ನೋಡ್ತಿದ್ದೀರಾ Hinge Guru YouTube ಚಾನಲನ್ನು. ಸೊ ಕಳೆದ ಸ್ವಲ್ಪ ದಿನಗಳ ಹಿಂದೆ ನಾನೊಂದು ಕಮ್ಯುನಿಟಿಯಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ. ಇನ್ ಕೇಸ್ ನನಗೇನಾದರೂ ಕ್ವೆಶನ್ ಕೇಳಬೇಕಿತ್ತು ಅಂತಂದರೆ ನೀವು ಅಲ್ಲಿ ಕೇಳಬಹುದು ಅಂತ. ಸೊ ಆ ಒಂದು ಪೋಸ್ಟಿಗೆ ನನಗೊಬ್ಬರು ಕಾಮೆಂಟ್ ಮಾಡಿದರು. ಒಬ್ಬರೇ ನಾಲ್ಕು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಆ್ಯಂಡ್ ಆ ಪ್ರಶ್ನೆಗಳು ಹೇಗಿತ್ತು ಅಂತಂದರೆ, ಲೈಕ್ ಓಕೆ, ನಿಮ್ಮ ಲವ್ ಸ್ಟೋರಿ ಹೇಗೆ ಆಯಿತು ಅಂತ. ಸೊ ಗೊತ್ತಿದ್ದೋ ಗೊತ್ತಿಲ್ಲದೇನೋ ನಿಮ್ಮ ಲವ್ ಸ್ಟೋರಿ ಹೇಗಾಯಿತು ಅಂತ ಕೇಳಿದರು ಕ್ವೆಶನು. It's okay. ನಿಮಗೆ ಹೇಗೆ ಗೊತ್ತು ಲವ್ ಮ್ಯಾರೇಜಾ ಅರೇಂಜ್ ಮ್ಯಾರೇಜಾ ಅಂತ? ಅದು ಹೇಗೆ ಕೇಳಿದ್ರಿ ನಂಗೆ ಗೊತ್ತಾಗ್ತಿಲ್ಲ. ಎರಡನೇದು ಬಂದುಬಿಟ್ಟು ನಿಮಗೆ ಮಕ್ಳು ಯಾಕಾಗಿಲ್ಲ, ಇನ್ನುವರೆಗೂ ಮಕ್ಳು ಯಾಕೆ ಮಾಡ್ಕೊಂಡಿಲ್ಲ ಅಂತ. ಸೊ ಅದು ಕೂಡ ನೀವೇ ಕ್ಲಾರಿಟಿಗೆ ಬಂದುಬಿಟ್ಟಿದ್ರ ಮಕ್ಕಳಾಗಿಲ್ಲ ಅಂತ. ಹೌದು, ಆಗಿಲ್ಲ ಮಕ್ಕಳು. ಯಾಕಾಗಿಲ್ಲ ಅನ್ನೋದಕ್ಕೆ ರೀಸನ್ಸ್ ಇದೆ. ಸಿ, ಮದುವೆ ಆಗಿಬಿಟ್ಟು ನಮ್ಮದು ಸಿಕ್ಸ್ ಇಯರ್ಸ್ ಆದರೂ ಕೂಡ ಇನ್ನೂ ಮಕ್ಕಳು ಆಗ್ತಿಲ್ಲ ಯಾಕೆ ಅನ್ನೋದಕ್ಕೆ ರೀಸನ್ಸ್ ಇದೆ. ಅದು ನಾ ಹೇಳ್ತೀನಿ, ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ ವ್ಲಾಗಲ್ಲಿ. ನೆಕ್ಸ್ಟ್ ನಿಮ್ಮ ಡೈಲಿ ರೊಟೀನ್ ಬಗ್ಗೆ ಹೇಳಿ ಅಂತ ಹೇಳಿದರು. ಓಕೆ, ಹೇಳ್ತೀನಿ. ಬಟ್ ನಾನು ಈ ವಿಡಿಯೋ ಅಥವಾ ಈ ಚಾನಲ್ನ ಓಪನ್ ಮಾಡಿರೋದು ಓಕೆ, ನನ್ನಿಂದ ಯಾರಿಗಾದರೂ ಒಬ್ಬರಿಗೆ ಇನ್ಫಾರ್ಮೇಟಿವ್ ವಿಡಿಯೋನ ಕೊಡಬೇಕು ಅಂಥೇಳಿ. ಅದಕ್ಕೆ ಮಿಕ್ಕಿ ಯಾರಾದರೂ ವ್ಯೂವರ್ಸ್ ನನ್ನ ಬಗ್ಗೆ ಇಂಟ್ರೆಸ್ಟೆಡ್ ಇದ್ದಾರೆ ಅಥವಾ ನನ್ನ ಬಗ್ಗೆ ತಿಳ್ಕೊಳ್ಳಿಕ್ಕೆ ಇಂಟ್ರೆಸ್ಟೆಡ್ ಇದ್ದಾರೆ ಅಂತಂದರೆ ಖಂಡಿತ ನಾನು ಹೇಳ್ತೀನಿ. ಯಾರಿಗೂ ಏನು ಭಯ ಪಡೋವಂಥದ್ದೇನೂ ಇಲ್ಲ. Because ಮುಚ್ಚುಮಾರೆ ಮಾಡೋವಂಥದ್ದು ಯಾವುದೂ ಇಲ್ಲ, ಆರಾಮಾಗಿ ಹೇಳ್ಕೊಬೋದು ಎಲ್ಲನೂ. ಎಲ್ಲರಲ್ಲೂ ಡ್ರಾಬ್ಯಾಕ್ಸ್ ಇರುತ್ತೆ, ಅಡ್ವಾಂಟೇಜಸ್ ಇರುತ್ತೆ, ಎಲ್ಲ ಇರುತ್ತೆ. ಸೊ ಅದನ್ನು ಹೈಡ್ ಮಾಡಿಕೊಂಡು ಹೊರಗಡೆ ಒಂದು ಅಥವಾ ಕ್ಯಾಮ್ರಾ ಮುಂದೆ ಒಂದು, ಮನಸ್ಸೊಳಗೊಂದು, ಮನೇಲೊಂದು ಇಲ್ಲ, ಎಲ್ಲ ಕಡೆಗೂ ಹಾಗೆ ಇರ್ತೀನಿ. ಬಟ್ ಒಂದು ಟೈಮ್ ಅಂತ ಬರಬೇಕು ಅಂತ ಕಾಯ್ತಾ ಇದ್ದೆ. ಸೊ ಫಸ್ಟ್ ಒನ್ ಬಂದುಬಿಟ್ಟು ನನ್ನ ಡೈಲಿ ರೊಟೀನ್. ನನ್ನ ಡೈಲಿ ರೊಟೀನ್ ಬಂದುಬಿಟ್ಟು ಬೆಳಗ್ಗೆ ಮಾರ್ನಿಂಗ್ ಎದ್ದೇಳ್ತೀನಿ. ಎದ್ದ ತಕ್ಷಣ ಎಲ್ಲ ಕೆಲಸ, ಮನೆ ಕೆಲಸ, ಅಡುಗೆ ಅದು ಇದು ಎಲ್ಲ ಮಾಡ್ಕೊಂಡು ಬಾಕ್ಸಿಗೆ ಹಾಕ್ಕೊಂಬಿಟ್ಟು ಆಫೀಸ್ಗೆ ಹೋಗ್ತೀನಿ. ಆಫೀಸಲ್ಲಿ ವರ್ಕ್ ಮುಗಿಸ್ತೀನಿ. ಮತ್ತು ಸಂಜೆ ತಿರ್ಗಾ ಮನೆಗೆ ಬರ್ತೀನಿ. ಮನೆಗೆ ಬಂದಮೇಲೆ ಮತ್ತು ಮನೆ ಅಡುಗೆ ಅದು ಇದು ಕೆಲಸ ನೋಡಿಕೊಂಡು ಸ್ವಲ್ಪ ಯೂಟ್ಯೂಬ್, ಇತ್ತೀಚೆಗೆ ಸ್ವಲ್ಪ ದಿನಗಳಿಂದ ಯೂಟ್ಯೂಬು, ಅದಕ್ಕೊಂದು ಕಂಟೆಂಟ್ ಏನು ಹುಡ್ಕೋದು, ಎಡಿಟಿಂಗು, ವಾಯ್ಸ್ ಓವರ್ ಕೊಡೋವಂಥದ್ದು, ಪೋಸ್ಟ್ ಮಾಡೋವಂಥದ್ದು, ಶೇರಿಂಗು, ಸೊ ಇದ್ರ ಬಗ್ಗೆ ಸ್ವಲ್ಪ ಬ್ಯುಸಿಯಾಗಿರ್ತೀನಿ.
ಇಷ್ಟೇ ನನ್ನ ಡೈಲಿ ರೊಟೀನ್ ಹೀಗೆ ಇರ್ತೈತಿ. ಸ್ವಲ್ಪ ಸಂಡೇ ಇದ್ದರೆ ಚೆನ್ನಾಗಿರೋ ಒಳ್ಳೆ ಅಡುಗೆ, ಊಟ, ಮತ್ತು ಮನೇಲಿ ಮಿಕ್ಕಿರೋ ಕೆಲಸಗಳು, ಹಾಗೆ ಎಲ್ಲನೂ. ಸೊ ಓವರಾಲ್ ಆಗಿ ಒಂದು ವ್ಲಾಗ್ಸನ್ನು ಮಾಡುವಂಥದ್ದು ಇದೆಲ್ಲ ಮಾಡ್ತಾಯಿರ್ತೀನಿ. ಇದು ನನ್ನ ಡೈಲಿ ರೊಟೀನ್. Then ಅದು ಬಿಟ್ಟರೆ ನೆಕ್ಸ್ಟ್ ಕ್ವೆಶನ್ ಏನು ಅಂತಂದರೆ, ಲವ್ ಸ್ಟೋರಿ ಏನು ಅಥವಾ ನಮ್ಮ ಮ್ಯಾರೇಜ್ ಅರೇಂಜ್ ಮ್ಯಾರೇಜಾ ಅಥವಾ ಲವ್ ಮ್ಯಾರೇಜಾ ಅಂತ ಕ್ಯೂರಿಯಾಸಿಟಿ ಜನಕ್ಕೆ. ಸೊ ಅದ್ರ ಬಗ್ಗೆ ಹೇಗೆ ಲವ್ ಸ್ಟೋರಿ ಸ್ಟಾರ್ಟ್ ಆಯಿತು, ಹೇಗೆಲ್ಲ ಆಯಿತು, ನಿಜವಾಗ್ಲೂ ಲವ್ ಸ್ಟೋರಿನಾ ಅಥವಾ ಅರೇಂಜ್ ಮ್ಯಾರೇಜಾ, ಇದ್ರ ಬಗ್ಗೆ ನಾನು ಹೇಳಬೇಕು ಅಂತಂದರೆ ನನಗನ್ಸುತ್ತೆ ನನ್ನ ಪಾಸ್ಟ್ ಲೈಫಲ್ಲಿ ತುಂಬ ಸ್ಟೋರೀಸ್ ಇದೆ. ಸೊ ಆ ಎಲ್ಲ ಸ್ಟೋರೀಸ್ನು ಹೇಳಿದ್ರೆ ಎಲ್ಲ ಹೇಳ್ಕೋಬೇಕು ಅಂತ ನಂದು ಆಸೆ. ಇಲ್ಲ ಇಲ್ಲ ಅಂದರೆ ಬೇಡ, ಹೀಗೆ ಎಲೆ ಮರೆ ಕಾಯಿ ಅಂತಾರಲ್ಲ ಹಾಗೆ ಇದ್ಕೊಂಬಿಡೋಣ ಅಂತ. Because ಹೇಳಿದಾಗ ನನ್ನಿಂದ ಯಾರಾದರೂ ಇನ್ಸ್ಪೈರ್ ಆಗಿರಬೇಕು ಅಂತ ಪಾಸ್ಟ್ ಬ್ಯಾಕ್ಗ್ರೌಂಡ್ ಕೂಡ ನನಗಿದೆ. ನಾನು ಅದನ್ನು ತೋರಿಸ್ಕೊಳ್ಳೋದಿಲ್ಲ ಯೂಶ್ವಲಿ ಜಗತ್ತಿಗೆ. ತುಂಬ ನನಗೆ ಹತ್ತಿರದ ಹತ್ತಿರ ಇರುವಂಥ ಪರ್ಸನ್ಗೆ ಮಾತ್ರ ಗೊತ್ತು ಆ ಸ್ಟೋರೀಸೆಲ್ಲ ಏನೇನೆಲ್ಲ ಆಗಿದೆ ಹಿಂದೆ ನನ್ನ ಜೀವನದಲ್ಲಿ ಅಂತ. ಸೊ ಇವತ್ತು ನಾನು ಇಲ್ಲಿಗೆ ಇಷ್ಟು ಈ ಪ್ಲ್ಯಾಟ್ಫಾರ್ಮ್ ಅಂದರೆ ಒಂದು ಯೂಟ್ಯೂಬ್ ಅನ್ನೋ ಪ್ಲ್ಯಾಟ್ಫಾರ್ಮಲ್ಲಿ ನಾನು ಕುತ್ಕೊಂಡು ನಿಮ್ಮ ಜೊತೆ ಮಾತಾಡ್ತಿದ್ದೀನಿ. ಮತ್ತು ಇವತ್ತು ನಾನು ಏನಾದರೂ ಒಂದು ಒಂದಿಷ್ಟು ದುಡ್ಡನ್ನ ಅರ್ನ್ ಮಾಡ್ತಾಯಿದ್ದೀನಿ, ಹೊರಗಡೆ ಜಾಬಲ್ಲಿ ಆಗಿರ್ಬೋದು, ವಾಟೆವರ್ ಯಾವುದ್ಯಾವುದೋ ವೇಸಿಂದ ಎಲ್ಲ ಅರ್ನ್ ಅರ್ನ್ ಮಾಡ್ತಿದ್ದೀನಿ ಅಂದರೆ ಅದಕ್ಕೆ ರೀಸನ್ನು ಒಂದು ನಮ್ಮ ತಾಯಿ ಫಸ್ಟ್ ನನಗೆ ಮುಂಚೆಯಿಂದ ಕೈ ಹಿಡಿದು ಇಲ್ಲಿವರೆಗೂ ಓದಿಸಿ ನನ್ನನ್ನು ಇನ್ನೊಬ್ಬರು ಕೇರ್ ಪರ್ಸನ್ ಹತ್ರ ಕಳಿಸಿರೋದಕ್ಕೆ. ಇನ್ನೊಂದು ನನ್ನ ಗಂಡ ಪರ್ಸನ್. ಸೊ ನನ್ನ ಹಸ್ಬೆಂಡ್ ಮತ್ತು ನನ್ನ ತಾಯಿ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾರೆ ನನ್ನ ಲೈಫಲ್ಲಿ. ಸೊ ತುಂಬ ಖುಷಿ ಆಗುತ್ತೆ ಅವರು ನನಗೆ ಹೇಳ್ಕೊಟ್ಟಿರೋದು. ಒಬ್ಬರು ಕಷ್ಟ ಅಂದರೆ ಏನು ಅಂತ ತೋರಿಸ್ತಾರೆ ಚಿಕ್ಕವರಿದ್ದಾಗ, ಯಾವ ಲೆವೆಲಿಗೆ ಅಂತಂದರೆ ಅದು ಅದನ್ನು ಸ್ಟೆಪ್ ಬೈ ಸ್ಟೆಪ್ ಕೇಳಿದ್ರೇ ಮಜಾ ಆ ಸ್ಟೋರಿನ. Because never ever I can't explain in single line, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಆ್ಯಂಡ್ ಒಬ್ಬರು ಕಷ್ಟ ಅಂತ ತೋರಿಸಿದ್ರೆ ಇನ್ನೊಬ್ಬರು ಕಂಫರ್ಟ್ ಝೋನ್ ಅಂದರೆ ಹೇಗೆಲ್ಲ ಇರುತ್ತೆ, ಓಕೆನಾ, ಡೆಡ್ ಆಪೋಸಿಟ್. ಸೊ ಖುಷಿ ಅಂದರೆ ಹೇಗೆಲ್ಲ ಇರುತ್ತೆ, ಫ್ರೀ ಜೀವನ ಹೆಂಗಿರುತ್ತೆ ಅಂತ ತೋರಿಸಿದವರು ನನ್ನ ಹಸ್ಬೆಂಡ್ ಆಗಿರ್ತಾರೆ. ಸೊ ಅದಕ್ಕೆ ಇವರಿಬ್ಬರು ತುಂಬ ಮೇಯ್ನ್ ರೋಲ್. ಮತ್ತು ಇನ್ನೊಂದಿಷ್ಟು ನನ್ನ ಲೈಫಲ್ಲಿ ಒಳ್ಳೊಳ್ಳೆ ಒಳ್ಳೆಯ ಒಂದು ಮೆಮೊರೀಸ್ನ, ಸ್ವೀಟ್ ಚಿಕ್ಕ ಚಿಕ್ಕ ಮೆಮೊರೀಸ್ನ, ಪ್ರೀತಿನ ತೋರಿಸಿದವರು ನಮ್ಮ ಅಜ್ಜ, ಅಮ್ಮನ ತಂದೆ. ಸೊ ಅವರು ಕೂಡ ತಿಮ್ ತುಂಬ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತಾರೆ ನನ್ನ ಜೀವನದಲ್ಲಿ. ಸೊ I think ನನ್ನ ಜಗತ್ತಲ್ಲಿ ಭಾಳ ಹತ್ತಿರ ಬಂದಿರೋ ಪರ್ಸನ್ ಈ ಮೂರು ಜನ ಅಂತ ಅನಿಸುತ್ತೆ. ಅಂದರೆ ತುಂಬ ವರ್ಷಗಳ ಕಾಲ. ಸಿ ಸ್ಟೆಪ್ ಸ್ಟೆಪ್ಪಿಗೂ ಫ್ರೆಂಡ್ಸ್ ಬರ್ತಾರೆ ಹೋಗ್ತಾರೆ, ರಿಲೇಟಿವ್ಸ್ ಬರ್ತಾರೆ ಹೋಗ್ತಾರೆ, ಕಲೀಗ್ಸ್ ಅವರು ನೂರಾರು ಜನ ಪರಿಚಯ ಆಗ್ತಾ ಇರ್ತಾರೆ. ಅದರಲ್ಲಿ ತುಂಬ ಜನ ಉಳ್ಕೊಂಡೋರು ಇರ್ತಾರೆ. ಬಟ್ ಆ ಉಳ್ಕೊಂಡೋರಲ್ಲೂ ತುಂಬ ದಿನಗಳ ಕಾಲ ಉಳ್ಕೊಂಡೋರು ಈ ಮೂರು ಜನ. ಅದರಲ್ಲಿ ನನಗೆ ಇಬ್ಬರು ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ ಇದ್ದೀನಿ. ಸೊ ಹಾಗೆ ನನ್ನ ಪಾಸ್ಟ್ ಲೈಫಲ್ಲಿ ಏನೇನೆಲ್ಲ ಆಯಿತು ಅಂತ ನಾನು ಈಗಲೇ ಹೇಳೋಕ್ಕೋಗಲ್ಲ ಯಾವುದ್ರ ಬಗ್ಗೆನೂ, because ಆ ಸ್ಟೋರೀಸ್ ಬಗ್ಗೆ ಇಂಟ್ರೆಸ್ಟ್ ತೊಗೊಳೋರು ಇದ್ದರೆ ಮಾತ್ರ ಅಥವಾ ಅರ್ಥ ಮಾಡ್ಕೊಳ್ಳೋರು ಮಾತ್ರ, ಒಂದು ಕಷ್ಟನ ಅರ್ಥ ಮಾಡ್ಕೊಳ್ಳೋರು ಇದ್ದರೆ ನಾನು ಹೇಳ್ತೀನಿ. ಒಬ್ಬರು ಬಟರ್ಫ್ಲೈ ಗರ್ಲ್ ಅಂತ ಇದ್ದಾರೆ. ಸೊ ಅವ್ರು ಕಮೆಂಟ್ ಮಾಡಿದರು, "Yes my dear butterfly girl, ನಿಮಗೆ ತುಂಬ ಇಂಟ್ರೆಸ್ಟ್ ಇದೆ, ಬಟ್ ಇಂಟ್ರೆಸ್ಟ್ ಇರದೇ ಇರೋರಿಗೆ ನಾನು ಹೇಳಿದಾಗ ಅದು ಬೋರ್ ಆಗುತ್ತೆ. ಸೊ ಹಾಗಾಗಿ at least most of the people ಅದೇ ಥರ ಯಾರಾದರೂ ಕೇಳಿದ್ರೆ ನನಗೆ ಹೇಳಲಿಕ್ಕೆ ನನಗೂ ಒಂದು ಉತ್ಸಾಹ ಇರುತ್ತೆ. ಓಕೆ, ನನ್ನ ಬಗ್ಗೆ ಏನೋ ಕೇಳ್ತಾ ಇದ್ದಾರೆ, ಇಂಟ್ರೆಸ್ಟೆಡ್ ಇದ್ದಾರೆ, ನಾನು ಹೇಳ್ಕೊಂಡ್ರೆ ಅರ್ಥ ಮಾಡ್ಕೋಬೋದೇನೋ ಅಂತ. ಸಿ ಅರ್ಥ ಮಾಡ್ಕೊಳ್ದೇ ಇರೋ ಜನನೂ ಸಿಗ್ತಾರೆ, ಬಟ್ ತುಂಬ ಜನ ಆ ಥರ ಕಮೆಂಟ್ ಮಾಡಿಬಿಟ್ಟು ಕೇಳಿದ್ರೆ ಆವಾಗ ಹೇಳ್ಕೊಳ್ಳೋ ಅಂಥ ಫೀಲಿಂಗ್ಸ್ ಬೇರೆ ಇರುತ್ತೆ. ಸೊ ಹಾಗಾಗಿ ಈ ವಿಡಿಯೋ ಕೆಳಗಡೆ ಕಮೆಂಟ್ ಮಾಡಿ, ಈ ಥರದ್ದು ಟ್ರೂ ಸ್ಟೋರೀಸ್ ಮೇಲೆ, ನನ್ನದೇ ಸ್ಟೋರೀಸ್ ಮೇಲೆ ಏನಾದರೂ ವಿಡಿಯೋ ಮಾಡಬೇಕು ಅಂತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಖಂಡಿತ ಮಾಡ್ತೀನಿ. ಅಮ್ಮ ತಾಯಿ, ಏನು ಕೊರಿತಿದ್ದೀಯಮ್ಮ, ನಿನ್ನ ಚಾನಲಿಗೆ ಬಂದಿರೋದು ಮೀಶೋ ಪ್ರಾಡಕ್ಟ್ ರಿವ್ಯೂ ನೋಡಲಿಕ್ಕೆ, ಅದನ್ನು ಮಾಡೋದು ಬಿಟ್ಟು ನೂರ ಎಂಟು ಮಾಡ್ಕೊಂಡು ಕೂತಿದ್ಯಾ ಅಂತ ಯಾರಾದರೂ ಹೇಳೋರಿದ್ದರೆ ದಯವಿಟ್ಟು ಕಮೆಂಟೇ ಮಾಡೋಕ್ಕೆ ಹೋಗಬೇಡಿ. ಮಾಡ್ತೀರಾ ಅಂದ್ರೂ ಮಾಡ್ಬೋದು, ನಾನು ಅಕ್ಸೆಪ್ಟ್ ಮಾಡ್ತೀನಿ, ಬೇಜಾರು ಮಾಡ್ಕೊಳ್ಳಲ್ಲ. Because negative positive equal ಆಗಿ ತೊಗೋಬೇಕು ಜನ ಕಡೆಯಿಂದ. ಸೊ ಓಕೆ, ಟ್ರೈ ಮಾಡಿ, ನಾನು ವೆಯ್ಟ್ ಮಾಡ್ತೀನಿ ನೆಕ್ಸ್ಟ್ ಅಪ್ಕಮಿಂಗ್ ಡೇಸಲ್ಲಿ. ಓಕೆ, ಸೊ ನೆಕ್ಸ್ಟ್ ವಿಡಿಯೋಲ್ಲಿ ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.